Hi hello welcome to Javagal Saviruchi Bhagya's kitchen. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾನೇ ಟೇಸ್ಟಿಯಾದ ಮ್ಯಾಂಗೋ ಐಸ್ ಕ್ರೀಮ್ನ ತಗೊಂಡು ಬಂದಿದ್ದೀನಿ. ಮನೆಯಲ್ಲೇ ಮ್ಯಾಂಗೋ ಐಸ್ ಕ್ರೀಮ್ನ ಯಾವ ಥರ ಮಾಡೋದು ಈಸಿಯಾಗಿ ಹಾಗೆ ಟೇಸ್ಟಿಯಾಗಿ ಅನ್ನೋದು ನೋಡೋಣ. ಮೊದಲಿಗೆ ನಾನು ಒಂದು ಕಾಲು ಕಪ್ಪು ಮೊಸರನ್ನ ಟೀ ಸ್ಟೈನರೆಲ್ಲ ಹಾಕಿ ಬಿಡ್ತಾ ಇದ್ದೀನಿ. ಇದು ಸ್ವಲ್ಪ ನೀರು ಇಳ್ಕೊಳ್ಳಿ ಅದಕ್ಕೋಸ್ಕರ. ಈಗ ನಾನು ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು ಅರ್ಧ ಲೀಟ್ರಷ್ಟು ಹಾಲು ತಗೊಂಡಿದ್ದೀನಿ. ನಂದಿನಿ ಹಾಲು, ಆರೆಂಜ್ ಪ್ಯಾಕೆಟು. ಬೇಕಾದ್ರೆ ಕ್ರೀಮ್ ಮಿಲ್ಕ್ ಬೇಕಾದ್ರೂ ತಗೊಳ್ಬೋದು, ಅದು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ನಾನು ಸದ್ಯಕ್ಕೆ ನಂದಿನಿ ಹಾಲು ತಗೊಂಡಿದ್ದೀನಿ. ಇದನ್ನ ಇವಾಗ ಕಾಯೋದಕ್ಕೆ ಬಿಡೋಣ. ಅದ್ರ ಜೊತೆ ಇವಾಗ ನಾನೊಂದು ಎರಡು ಏಲಕ್ಕಿನ ಒಂಚೂರು ಸಕ್ಕರೆ ಹಾಕೊಂಡು ಪುಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಾಲು ನೋಡಿ ಚೆನ್ನಾಗಿ ಕಾದು ಉಕ್ಕು ಬರ್ತಾ ಇದೆ. ಈಗ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಸಕ್ಕರೆನ ಆ್ಯಡ್ ಮಾಡ್ತಾ ಇದ್ದೀವಿ. ಹಣ್ಣು ತುಂಬಾನೇ ಸ್ವೀಟ್ ಆಗಿದ್ರೆ ಸಕ್ಕರೆ ಒಂದು ಕಾಲು ಕಪ್ಗಿನ್ನ ಜಾಸ್ತಿ ಹಾಕೊಂಡ್ರೆ ಸಾಕಾಗತ್ತೆ. ನಾನೊಂದು ಅರ್ಧ ಕಪ್ಪಷ್ಟು ಸಕ್ಕರೆ ಹಾಕೊಳ್ತಾ ಇದ್ದೀನಿ. ಈಗ ಒಂದು ಕಪ್ಗೆ ಒಂದು ಸ್ಪೂನಷ್ಟು ಮೈದಾ ಹಿಟ್ಟನ್ನ ಒಂದು ಕಾಲು ಕಪ್ ನೀರ್ ಜೊತೆ ಗಂಟಿಲ್ದೇ ಇರೋ ಥರ ಕಲಿಸ್ಕೋಬೇಕು. ಇದನ್ನ ಕೂಡ ನಾವು ಹಾಲಿಗೆ ಸೇರಿಸ್ತಾ ಇದೀವಿ. ಇದನ್ನ ಹಾಕೋದ್ರಿಂದ ಹಾಲು ಬೇಗನೆ ಗಟ್ಟಿ ಆಗತ್ತೆ, ತುಂಬಾ ಹೊತ್ತು ಕುದಿಸೋ ಅವಶ್ಯಕತೆ ಇರೋದಿಲ್ಲ. ಹಾಕ್ಬಿಟ್ಟು ಇದನ್ನ ಕುಡಿಸ್ತಾನೆ ಇರ್ಬೇಕಾಗತ್ತೆ, ಇಲ್ಲಾಂದ್ರೆ ಕೆಳಗಡೆ ತಳ ಹಿಡಿದ್ಬಿಡತ್ತೆ. ಕುಡಿಸ್ತಾನೆ ಇರೋಣ ಇದನ್ನ. ಈಗ ಇದಕ್ಕೆ ಏಲಕ್ಕಿನ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನ ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಎರಡು ಏಲಕ್ಕಿನ ನಾವು ಸಕ್ಕರೆ ಹಾಕೊಂಡು ಪುಡಿ ಮಾಡಿ ಇಟ್ಕೊಂಡಿದೀವಿ. ಫ್ಲೇವರ್ಗೋಸ್ಕರ ಏಲಕ್ಕಿ ಆ್ಯಡ್ ಮಾಡ್ತಾ ಇದೀವಿ. ಈಗ ಒಂದು ಅರ್ಧಕ್ಕಿಂತ ಕಡಿಮೆ ಆದ್ರೆ ಸಾಕಾಗತ್ತೆ. ಎಷ್ಟು ಕಡಿಮೆ ಆಗುತ್ತೋ ಅಷ್ಟು ಟೇಸ್ಟು ತುಂಬಾನೇ ಚೆನ್ನಾಗಿರುತ್ತೆ ಐಸ್ ಕ್ರೀಮ್ದು. ಈಗ ಇದನ್ನ ಆರೋದಕ್ಕೆ ಬಿಟ್ಬಿಡೋಣ. ನೋಡಿ ಎಷ್ಟು ಗಟ್ಟಿ ಆಗಕ್ ಬಂತು ಇವಾಗ. ಈಗ ಇದನ್ನ ಒಂದು ಟೂ ಅವರ್ಸ್ ಆರೋದಕ್ಕೆ ಇಟ್ಬಿಡೋಣ. ಈ ವೆದರಲ್ಲಿ ಮನೆಯಲ್ಲೇ ಐಸ್ ಕ್ರೀಮ್ ಮಾಡೋದ್ರಿಂದ ಮಕ್ಳಿಗೆ ಕೂಡ ಧೈರ್ಯವಾಗಿ ಕೊಡ್ಬೋದು. ಈಗಿದು ಕುದ್ದಿದ್ದಾಗಿದೆ. ಇದನ್ನ ಆರೋದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಇಡ್ತಾ ಇದ್ದೀನಿ. ಇವಾಗ ನಾನು ಒಂದ್ ಮಾವಿನ ಹಣ್ಣು ತಗೊಂಡಿದ್ದೀನಿ, ದೊಡ್ಡ ಸೈಜಿಂದು. ಇದನ್ನ ನೀಟಾಗಿ ಕಟ್ ಮಾಡ್ಕೊಂಡು ಪಲ್ಪೆಲ್ಲ ತೆಕ್ಕೊಳ್ಳೋಣ. ಚಿಕ್ಕ ಚಿಕ್ಕ ಮಾವಿನ ಹಣ್ಣಾದ್ರೆ ಒಂದ್ ಎರಡು ಹಣ್ಣು ತಗೊಳ್ಳಿ ಅರ್ಧ ಲೀಟ್ರು ಹಾಲಿಗೆ. ದೊಡ್ಡದಾದ್ರೆ ಒಂದೇ ಸಾಕಾಗತ್ತೆ. ಅದೇ ಐಸ್ ಕ್ರೀಮ್ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು ಅಂದ್ರೆ ಕ್ವಾಂಟಿಟಿ ಜಾಸ್ತಿ ಮಾಡ್ಕೋಬೇಕಾಗತ್ತೆ. ಒಂದ್ ಲೀಟ್ರ್ ಹಾಲಿಗೆ ನಾಲ್ಕು ಚಿಕ್ಕ ಹಣ್ಣು ಅಥವಾ ಎರಡು ದೊಡ್ಡ ಹಣ್ಣು ತಗೊಳ್ಬೇಕಾಗತ್ತೆ. ಈಗ ಇದ್ರದ್ದು ಪಲ್ಪೆಲ್ಲ ತೆಕ್ಕೊಂಡಿದೀವಿ.
ಇದೆಲ್ಲ ನನಗೆ ಒಂದ್ ಕಪ್ ಆಗುವಷ್ಟು ಹಣ್ಣು ಸಿಕ್ಕಿದೆ. ಈಗ ಇದ್ರ ಜೊತೆಗೆ ಮಜ್ಜಿಗೆ ಬಿಟ್ಕೊಳ್ಳೋದಕ್ಕೆ ಅಂತ ಮೊಸರು ತೆಗೆದಿಟ್ಟಿದ್ವಲ್ಲ, ಅದನ್ನ ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದೀವಿ. ಅದನ್ನ ತುಂಬಾ ಸ್ಮೂತ್ ಆಗಿ ಗ್ರೈಂಡ್ ಮಾಡ್ಕೊಂಡ್ ಬರೋಣ. ನೋಡಿ ಎಷ್ಟು ಸ್ಮೂತ್ ಆಗಿ ಗ್ರೈಂಡ್ ಆಗಿದೆ. ಈಗ ಇದಕ್ಕೆ ಆರೋದಕ್ಕಿಟ್ಟಿದ್ವಲ್ಲ ಹಾಲಿನ ಮಿಶ್ರಣನ ಸೇರಿಸ್ಕೊಳ್ತಾ ಇದೀವಿ. ಇದನ್ನ ಗ್ರೈಂಡ್ ಮಾಡಿದ್ಮೇಲೆ ನೋಡಿ ಎಷ್ಟು ಸ್ಮೂತ್ ಆಗಿದೆ. ಇದನ್ನ ನಾವು ತ್ರೀ ಟು ಫೋರ್ ಅವರ್ಸ್ ಇದನ್ನ ಫ್ರೀಸರ್ ಅಲ್ಲಿ ಇಡೋಣ. ಇದನ್ನ ನಾನು ಇವಾಗ ಏರ್ ಟೈಟ್ ಬಾಕ್ಸ್ ಹಾಕೊಂಡು ಇಡ್ತಾ ಇದ್ದೀನಿ. ಮೊದಲಿಗೆ ತ್ರೀ ಟು ಫೋರ್ ಅವರ್ಸ್ ಇಟ್ಬಿಟ್ಟು ಫ್ರೀಸ್ ಮಾಡ್ಕೊಂಡು ಅದಾದ್ಮೇಲೆ ಇದನ್ನ ತೆಗೆದು ಮತ್ತೆ ಇನ್ನೊಂದ್ಸತಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಆ ಥರ ಮಾಡೋದ್ರಿಂದ ನಿಮ್ಗೆ ಒರಿಜಿನಲ್ ಐಸ್ ಕ್ರೀಮ್ ಯಾವ ತರ ಇರುತ್ತೋ ಸೇಮ್ ಅದೇ ಟೆಕ್ಸ್ಚರ್ ಅಲ್ಲಿ ಸಿಗತ್ತೆ. ನೋಡಿ, ಇದನ್ನ ಇವಾಗ ಮತ್ತೆ ನಾನು ಇನ್ನೊಂದ್ಸತಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲದನ್ನೂ ಒಂದೇ ಸತಿ ಹಾಕೊಂಡು ಒಂದ್ ತರ್ಟಿ ಸೆಕೆಂಡ್ ಲೆಕ್ಕದಲ್ಲಿ ಒಂದ್ ತ್ರೀ ಟೈಮ್ಸ್ ಹಾಕೊಂಡ್ರೆ ಸಾಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕ್ರೀಮಿಯಾಗಿ ಬಂದಿದೆ. ಈಗ ಇದನ್ನ ನಾವು ಒಂದ್ ನೈಟ್ ಫುಲ್ಲು ಫ್ರೀಸರಲ್ಲಿ ಇಡೋಣ.
ನನ್ನ ರಾಜನ ಹೃದಯದ ಚಿಪ್ಪಿಗೆ ಬಾರೆ
ತುಂಬಾನೇ ಸಿಂಪಲ್ಲು. ಮ್ಯಾಂಗೋ ಸೀಸನ್ ಮುಗಿಯೋದ್ರೊಳಗಡೆ ಒರಿಜಿನಲ್ mango Ice cream ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ನೋಡಿ ಇವಾಗ ಏಟ್ ಅವರ್ಸ್ ಆಗಿದೆ. ನಾನು ಇದನ್ನ ಒಂದು ಫೈವ್ ಮಿನಿಟ್ಸ್ ಆಚೆ ಇಟ್ಬಿಟ್ಟು ಆಮೇಲೆ ಇದನ್ನ ಸರ್ವ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಸ್ಕೂಪ್ನ ನಾವು ತಣ್ಣೀರಲ್ಲಿ ಅದ್ಕೊಂಡು ಆಮೇಲೆ ತೆಕ್ಕೊಳ್ಳೋದ್ರಿಂದ ಅಂಟ್ಕೊಳ್ಳೋದಿಲ್ಲ, ನೀಟಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಐಸ್ ಕ್ರೀಮು. ನಾನೊಂದು ಫೈವ್ ಮಿನಿಟ್ಸ್ ಆಚೆ ಇಟ್ಟಿದ್ದೆ, ಒಂದು ಟೂ ಇಂದ ತ್ರೀ ಮಿನಿಟ್ಸ್ ಇಟ್ಟರೆ ಸಾಕಾಗತ್ತೆ. ಸ್ವಲ್ಪ ಕರಗ್ಬಿಡ್ತು ಒಂದು ಐದು ನಿಮಿಷ ಇಟ್ಟಿದ್ರಿಂದ. ಈಗ ಇದಕ್ಕೆ ನಾನು ಚರಿಯಿಂದ ಡೆಕೋರೇಟ್ ಮಾಡ್ತಾ ಇದ್ದೀನಿ. ಹಾಗೆ ಟೂಟಿ ಫ್ರೂಟಿ ಕೂಡ ಮೇಲ್ಗಡೆ ಉದುರಿಸ್ತಾ ಇದ್ದೀನಿ. ಮನೆಯಲ್ಲೇನೆ ಮ್ಯಾಂಗೋ ಐಸ್ ಕ್ರೀಮ್ನ ಈಸಿಯಾಗಿ ಟೇಸ್ಟಿಯಾಗಿ ಮಾಡೋದನ್ನ ನೋಡ್ಕೊಂಡಿದ್ದೀವಿ ಇವಾಗ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
ಬೆಳ್ಳಿಯ ತಾರೆಗಳ ತರುವೆ ನಿನಗೆ ಕೊಡುವೆ, ನಿನ್ನ ಮುಡಿಗೆ ಇಡುವೆ ಈ ಪ್ರೇಮದ ಸಾಹಸಕ್ಕೆ.